ಸಮಸ್ತ ಕನ್ನಡದ ಜನತೆಗೆ ಬೆಳಗಿನ ಶುಭೋದಯ. ಸ್ವಲ್ಪ ಬಿಸಿಲಾಗ ನಿಂತೀನಿ, ಯಾಕಪ್ಪ ಅಂದ್ರೆ ಏನನ್ರಿಪ್ಪ ಈಗ ಥಂಡಿ ಭಾಳ ಬಿಟ್ಬಿಟ್ಟೈತಿ. ನೋಡ್ಬೋದು ನೀವು, ಸಣ್ಣಗೆ ಸ್ವಲ್ಪ ಫಾಗ್ ಟೈಪ್ ಕ ಹಿಂಗೆ ಮೂವ್ ಆದಂಗೆ ಕಾಣಿಸುತ್ತೆ, ಬಟ್ ಕ್ಯಾಮ್ರಾದಾಗ ಕಾಣಿಸತ್ತಲ್ಲ ಗೊತ್ತಿಲ್ಲ. ಬಟ್ ಸ್ವಲ್ಪ ಚಳಿ ಎಲ್ಲ ಹೋಲಿ ಅಂತೇಳಿ ಬಿಸಿಲಿಗೆ ನಿಂತೀನಿ. ಇತ್ತೀಚೆಗೆ ಭಾಳ ಅಂದ್ರೆ ಭಾಳ ಚಳಿ ಆಗ್ಬಿಟ್ಟೈತಿ. ಅದು ನಿನ್ನಿಂದ. ಈಗ ಎಂಟು ಗಂಟೆ ಟೈಮ್ ನೋಡಿ ಎಷ್ಟು ಬಿಸಿಲೈತಿ, ಆದರೂ ಅಷ್ಟು ಥಂಡಿ ಐತಿ. I think ಈ ಥಂಡಿ ಜನವರಿ ಎಂಡ್ ತನಕ ಇರುತ್ತೆ, ಆಮೇಲೆ ಮುಗಿದೋಗ್ಬಿಡುತ್ತೆ. ಚಲೋ ಮಾಡುವ ಕಾಯಕ, ಬೆಳಗ್ಗೆ ಎದ್ದು ಮಾಡುವ ಕಾಯಕ. ಯಪ್ಪ ದೇವುಡ, ಅಂತೂ ಇಂತೂ ಎಲ್ಲ ಮುಗೀತು. ನೀರು ಹೊಡಿದ್ರೆ ನೋಡ್ಬೋದು ನನ್ನ ಕಾಲು ಆಕಾರ ಹೆಂಗೆ ಅಂತೇಳಿ. ಇಷ್ಟೆಲ್ಲ ಹತ್ತಿ ಇಳದ ಜರದ ಬಿದ್ದ ನೀರೆಲ್ಲ ಹೊಡೆದೆ ಹೊಡೆದೇನಿ. ನೀರಂತೂ ಹೊಡಿದ್ ಮುಗೀತು. ಇದನ್ನು ಹತ್ತಿ ಇಳಿದು ಜರದ ಬಿದ್ದು ಯಪ್ಪ ಏನು ಮಾಡ್ತೀರಪ್ಪ ಮಾರ, ಭಾಳ ಕಠಿಣ ಆಗೈತಿ ನೀರು ಹೊಡಿದೆ. ನೋಡ್ಬೋದು ನೀವು, ಇಲ್ಲಿ ಹೋಗೋ ರೋಡು ಸತ ಬಂದ್ ಬಂದಾಗ್ಬಿಟ್ಟೈತಿ. ಹಂಗೋ ಹಿಂಗೋ ಹತ್ತಿ ಹರಸಾಹಸ ಮಾಡಿ ಹೋಗುವಂಥ ಪರಿಸ್ಥಿತಿ ಇರಲಿ. ಅಂತೂ ಎಲ್ಲ ಮುಗೀತು. ಸ್ಟಾರ್ಟಿಂಗ ಸ್ಟಾರ್ಟಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ನೀರು ಹೊಡಿಯೋಕೆ. ಯಾಕಂದ್ರೆ ಕೆಲಸಗಾರರು ಜಲ್ದಿನ ಬರ್ತೀನಿ ಅಂತ ಹೇಳಿದ್ರು ನಿನ್ನೆ, ಬಟ್ ಇವತ್ತು ಹೇಳೋದು ಲೇಟ್ ಆತಂತವ್ರು. ಅದಕ್ಕೆ ಒಂಬತ್ತಕ್ಕೆ ಬರ್ತೀನಿ ಅಂತಂದ್ರೆ ಅದಕ್ಕೆ ಫಸ್ಟ್ ನೋಡ್ಕೊಂಬಿಟ್ರೆ ಸ್ವಲ್ಪ ಆರು ಆರ್ತೈತಿ, ಎಲ್ಲ ನೀರು ಬಿದ್ದಿರ್ತಾವೆ. ಆಮೇಲೆ ಅವ್ರಿಗೆ ಹತ್ತಾಗೆಲ್ಲ ಕೆಲಸ ಮಾಡೋಕೆ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಬಡ ಬಡ ಫಸ್ಟ್ ಮೂರು ಲೈನ್ ಮುಗಿಸ್ಕೊಂಡು ಆಮೇಲೆ ಆ ಕಡೆ ಎಲ್ಲ ಮುಗಿಸ್ಕೊಂಬಂದೆ. ಇವೆಲ್ಲ ಗುಡ್ಡ ಎಲ್ಲ ಹತ್ತಿ ಇಳ್ದು ಇದನ್ನೆಲ್ಲ ಮುಗಿಸ್ಕೊಂಡೇನಿ. ಇವಾಗ ಒಂಬತ್ತು ಗಂಟೆಗೆ ಬರ್ತೀನಿ ಅಂದಾರ, ನೋಡ್ಬೇಕು. ಒಂಬತ್ತು ತನಕ ವೇಟ್ ಮಾಡ್ತೇನೆ. ವೇಟ್ ಮಾಡಿದ್ಮ್ಯಾಗ ಆಮೇಲೆ ಅವ್ರಿಗೆ ಸಲಿಕ್ಕಿ ಗುದ್ಲಿ ಅವನ್ನೆಲ್ಲ ಕೊಟ್ಟು ವಾಪಸ್ ನಮ್ಮ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನಾಷ್ಟ ಮಾಡಿ ಊಟ ಗೀಟ ಮಾಡಿ ಮಧ್ಯಾಹ್ನ ಒಂದು ಗಂಟೆಗೆ ಬರ್ತೀನಿ, ನೋಡ್ತೀನಿ. ಯಾಕಂದ್ರೆ ಇವತ್ತು ಏನಿಲ್ಲ, ಅಷ್ಟು ಸ್ವಲ್ಪ ಐತಿ, ಅಷ್ಟು ಮುಗಿಸ್ಬಿಟ್ರೆ ಹನ್ನೊಂದು ಹನ್ನೆರಡು ಗಂಟೆಗೆ ಇಂಜಿನಿಯರ್ ಬರ್ತಾರಂತೆ. ಇಂಜಿನಿಯರ್ ಸರ್ ಬಂದ ತಕ್ಷಣ ಇದೆಲ್ಲ ತೋರಿಸ್ಬೇಕು ಅವ್ರಿಗೆ, ಕರೆಕ್ಟ್ ತೆಗೆದಾರ ಇಲ್ಲೋ ಅದನ್ನ ನೋಡಿಕೊಂಡು ಅದಾದಮೇಲೆ ಸೈನ್ ಸ್ವಲ್ಪ ತೆಗೆದಿತ್ತಪ್ಪ ಅಂದರೆ ಅವ್ರು ತೆಗ್ಸಿಸ್ತಾರೆ. ಸೊ ಅವಾಗ ನೋಡೋಣ, ಅವಾಗ ಸಾಧ್ಯ ಆಯ್ತಂದ್ರಪ್ಪ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದ್ರೆ ಮಧ್ಯಾಹ್ನ ನಿಮಗೆ ತೋರಿಸ್ತೀನಿ ಏನಾಗೈತೆ ಅಪ್ಡೇಟ್ ಅನ್ನೋದು. ಸೊ ಇವಾಗಂತೂ ಇಷ್ಟು ಮುಗೈತಿ, ಬಡ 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 ಅಂಥೇಳಿ ಇವಾಗ ಮಷಿನ್ ಅಂತೂ ಒಳಗಡೆ ಬರ್ರಿ, ಅರ್ಧ ಅಂತೂ ಸುತ್ತೀನಿ ಇವಾಗ ಇದನ್ನು ವಯರ್ ಇನ್ನೊಂದು ಚೂರು ಸುತ್ತಿ ಅದನ್ನು ಬಡ ಬಡ ಒಳಗಿಟ್ಟು ಸ್ವಲ್ಪ ವೇಟ್ ಮಾಡೋಣಂತ ಕೆಲಸಕಾರ ಬರೋ ಮಟ್ಟ. ಅವಾಗವಾಗ ಒಂಚೂರು ಚೆಕ್ ಮಾಡ್ಕೊತಿರ್ಬೇಕು ಸಿಮೆಂಟ್ ಏನು ಗಟ್ಟಿಯಾಗಿತ್ತೇನಿಲ್ಲ ಅಂತೇಳಿ. ಯಾಕಂದ್ರೆ ತಂಪೊಂದು ಭಾಳ ಐತಲ್ಲ. ಹ್ಞೂ ತಮ್ಮ ಏನು ಗಟ್ಟಾಗೇನಾಗಿಲ್ಲ. ಆದಷ್ಟು ಹಚ್ಚಿಡೋದು ಬೆಸ್ಟ್. ಕೆಳಗೆ ಒಂದಿಷ್ಟು ಏನಪ್ಪ ಅದು, ಇವು ಸಿಮೆಂಟ್ ಹಾಕಿರ್ತಾರಲ್ಲ ಸ್ಟಾರ್ಟಿಂಗ್, ಅವನ್ನ ಸ್ವಲ್ಪ ಹಚ್ಚಿ ಆಮೇಲೆ ಒಂದಿಷ್ಟು ಮ್ಯಾಗ ಹೋಯ್ತಿರ್ತ ತಾಡಪತ್ರೆ ತೊಗೊಂಡು ಹಚ್ಚಿ ಇಟ್ಬಿಟ್ರೆ ಯಾವುದೇ ರೀತಿ ಥಂಡಿ ಅಥವಾ ಮಳೆ ಗಿಳಿ ಬಂದ್ರೂ ಸಿಮೆಂಟೇನು ಆಗೋದಿಲ್ಲ. ಬೆಸ್ಟ್ ಒಂದು ಅಡ್ವಾನ್ಸ್ ಒಂದು ಹತ್ತು ಸಿಮೆಂಟ್ ಚೀಲ ಇಟ್ಕೊಂಡ್ರಿ ಎಮರ್ಜೆನ್ಸಿ. ಆಮೇಲೆ ಎಕ್ಸ್ಟ್ರಾ ಬೇಕಪ್ಪ ಅಂದ್ರೆ ನೀವು ತರಿಸ್ಕೋಬೋದು. ನನ್ನ ಕಡೆ ಅಂತೂ ಒಂದು ಹತ್ತರಿಂದ ಹದಿನೈದು ಹನ್ನೆರಡು ಚೀಲ ಅದಾವ ಅನ್ಸುತ್ತೆ ಮೋಸ್ಟ್ಲಿ. ಹನ್ನೆರಡು ಚೀಲ ಸಿಮೆಂಟ್ ಎಕ್ಸ್ಟ್ರಾ ಅದಾವು. ಈಗ ಮತ್ತೆ ತರಿಸ್ಬೇಕು, ಕೇಳ್ಬೇಕು ಅವ್ರನ್ನ, ಇವ್ರನ್ನ ಮೇಸ್ತ್ರಿನ ಕೇಳ್ಬೇಕು ಇವತ್ತು. ಅವು ಹನ್ನೆರಡು ಚೀಲ ಸಾಕಾಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಚೀಲ ಬೇಕಾಗತ್ತೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡ್ಬೇಕು. ಇನ್ನಷ್ಟು ಬಾರ್ಡರ್ಸ್ ತರಿಸ್ಬೇಕು. ಇವು ಬಾರ್ಡರ್ಸ್, ಇವು ಕಟ್ಟುಕಲ್ಲು. ಕಟ್ಟುಕಲ್ಲು ರೇಟ್ ಏನಪ್ಪ ಅಂತಂದ್ರೆ ಸದ್ಯಕ್ಕೆ ಹದಿನಾಲ್ಕು ನೂರು, ಹದಿನಾಲ್ಕು ನೂರ ಐವತ್ತು, ಹದಿನೈದು ನೂರು ಈ ಥರ ಹಾಕತ್ತಾರ. ಅವು ಬಾರ್ಡರ್ಸ್ ಏನದ ನೋಡ್ರಿ ಆ ಕಡೆವು ಒಂಬೈನೂರು ಅಥವಾ ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿಗೆ ಸಿಗತ್ತವು ಬಾರ್ಡರ್ಸ್. ಸೊ ನೋಡ್ಬೋದು ನೀವು. ನಮಗಂತೂ ನೈನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಒಳಗೆ ಸಿಕ್ಕವು. ಇದೊಂದು thousand five hundred, thousand four hundred so ಅದ್ರೊಳಗೆ ಹೆಚ್ಚು ಕಮ್ಮಿ ಸಿಕ್ಕವು. ಸೊ ನೋಡ್ಕೋಬೇಕು ಮುಂದೆ ಏನಾಗುತ್ತೆ, ಕಡಿಮೆ ಆಗುತ್ತೋ ರೇಟ್ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಇದು ಹಾಕ್ಸಿದ್ದು ನಾವು ಒಂದು ಎರಡು ವಾರದ ಹಿಂದೆ, ಒಂದು ವಾರ ಎರಡು ವಾರದ ಹಿಂದೆ ಹಾಕ್ಸಿದ್ದು. ಇದು ಕಡಿದ ಒಂದು ವಾರ ಆತ, ಅದಕ್ಕೆ ಮುಂಚೆಗೆ ಹಾಕ್ಸಿದ್ದು ಇರಲಿ ಅಂತೇಳಿ. ಈ ಕಡೆ ಒಂದು ಟ್ರಿಪ್ ಐತಿ. ಉಸುಗುನು ಹಾಕ್ಸಿವಿ, ಚಲೋ ಐತಿ ಉಸುಗು. ಒಂದು ಮೋಸ್ಟ್ಲಿ ಹದ್ ಹದಿನಾರು ಸಾವಿರಕ್ಕೆ ಹಾಕ್ಸಿವಿ ನಾವು. ಒಂದು ಟ್ರಿ ಟಿಪ್ಪರ್, ಎರಡು ಟಿಪ್ಪರ್ ಹಾಕ್ಸಿವಿ. ಉಸುಗಂತೂ ಭಾಳ ಚಲೋ ಐತಿ. ಇವಾಗ ಸದ್ಯಕ್ಕಂತೂ ಅವಶ್ಯಕತೆ ಇಲ್ಲ, ಲಿಂಟಲ್ ಆಗುತ್ತೆ ನಾನು ಅವಶ್ಯಕತೆ ಇಲ್ಲ. ಸ್ಲ್ಯಾಬಿಗೆ ಏನೈತೆ ನೋಡ್ರಿ, ಅವಾಗ ಒಂದು ಎರಡರಿಂದ ಹಾಂ ಎರಡರಿಂದ ಎರಡು ಟ್ರಿಪ್ ಬೇಕಾಗತ್ತೆ. ಬೆಸ್ಟ್ ಒಂದು ಮೂರು ಟ್ರಿಪ್ ಹಾಕ್ಸ್ಕೊಂಬಿಟ್ರೆ, ಯಾಕಂದ್ರೆ ಮಳೆಗಾಲ ಅನ್ನೋಷ್ಟೊತ್ತಿಗೆ ನಾವು ಉಸುಗನ್ನು ಹಾಕ್ಸ್ಕೊಂಬಿಡ್ಬೇಕು. ಇಲ್ಲಾಂದ್ರೆ ಅವಾಗ ಉಸುಗು ಸಿಗಲ್ಲ, ಡಿಮ್ಯಾಂಡ್ ಜಾಸ್ತಿ ಆಗಿರುತ್ತೆ. ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಈ ಥರ <laughs> ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿರ್ತೈತೆ ಅವಾಗ. ಯಾಕಂದ್ರೆ ನೀರೆಲ್ಲ ಹರ್ಕೊಂಡು ಹೋಗ್ತಿರ್ತೈತಲ್ಲ ನೋಡ್ರಿ. ಇವನ್ನ ಮಸ್ ಉಸುಗು ಏನೈತೆ ನೋಡ್ರಿ, ಈ ಹರಿ ನದಿ ಅಥವಾ ಈ ಹೊಳಿ ಇರ್ತಾವಲ್ಲ ಅದ್ರಾಗ ತೆಗಿಬೇಕು ಇವನ್ನ. ಸೊ ಮಳೆಗಾಲದಾಗ ಸಿಕ್ಕಾಪಟ್ಟೆ ಜಾಸ್ತಿ ಮಳೆ ಆಗಿ ನೀರು ಹಾರ್ಕೊಂಡು ಹೋಗಿರ್ತಲ್ಲ, ಅವಾಗ ತೆಗಿಯೋಕ್ಕಾಗಲ್ಲ ಉಸುಗು. ಅದ್ರ ಸಂಬಂಧ ಬೆಸ್ಟ್ ಮಾರ್ಚ್ನಾಗ ಹಾಕ್ಕೊಂಡು ಹೋಗೋದು ಬೆಟ್ರ್. ಇಷ್ಟಕ್ಕೆ ಸದ್ಯಕ್ಕೆ ಸಾಕಂತ ಅಂದ್ಕೊಂಡೀನಿ. ಸೊ ಮುಂದಿಂದ ಮುಂದೆ ಮತ್ತೆ ಹೇಳ್ತೀನಿ ಏನು ಅನ್ನೋದು. ಕಡಿ ಕಡಿ ಎಷ್ಟು ಹಾಕ್ಸಿದ್ವಿ ನೆನಪಾಗಲ್ದು ನನಗೆ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಕಡಿ ಈ ಸ್ವಲ್ಪ ಅದು ಒಂದು ಟ್ರಿಪ್ಪರ ಹಾಕ್ಸಿದ್ವಿ, ಅದು ಒಂದು ಚೂರು ಉಳ್ದತ್ತಷ್ಟೆ, ಒಂದು ಎರಡು ಟ್ರ್ಯಾಕ್ಟರ್ ಅಷ್ಟು ಉಳ್ದತ್ತಷ್ಟೆ. ಇನ್ನೊಂದು ಟಿಪ್ಪರ್ ತರಿಸ್ಬೇಕು, ತರ್ಸಿ ಅವಾಗ ತರಿಸ್ತಾ ನಿಮ್ಗೆ ಹೇಳ್ತೀನಿ ಎಷ್ಟು ಎಷ್ಟಾಗಿತ್ತು ರೇಟ್ ಅನ್ನೋದು. ಇವಾಗಂತೂ ಇಷ್ಟೈತಿ, ನೋಡ್ಬೇಕು. ಬಡ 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 ಈಗ ವೆಯ್ಟ್ ಮಾಡ್ಬೇಕಂತ. ಸೊ ಅವರು ಆಫ್ ಮಾಡಂದ್ರೆ ಬೋರ್ ಬೋರ್ ಹೋಗಿ ಆಫ್ ಮಾಡೋಣಂತ. ಆಫ್ ಮಾಡಿ ಬಿಟ್ಟು ನೋಡುವಂತ ಹೆಚ್ಚು ಕಮ್ಮಿ ಇವಾಗ ಟೈಮ್ ಒಂದು ಒಂಬತ್ತು ಹದಿನೆಂಟು ಆಗೈತೆ ಆಲ್ರೆಡಿ. ಇನ್ನೂ ಕೆಲಸಗಾರ ಬಂದಿಲ್ಲ, ನೋಡುವ. ಗುಡ್ ಆಫ್ಟರ್ನೂನ್. ಸಾಯಂಕಾಲ ಆಯ್ತು, ಬಂದೆ ನೀರು ಹೊಡ್ಯಾಕ. ಆಲ್ಮೋಸ್ಟ್ ಮುಗ್ಸ್ಯಾರ ಪಾಪ ಎಲ್ಲ ಕೆಲಸ. ನಿಮ್ಗೆ ಆಮೇಲೆ ತೋರಿಸ್ತೀನಿ. ಒಟ್ಟು ಅವ್ರು ಕೆಲಸ ಮಾಡೋ ಥರ ಮಾಡಲಿ, ನಾವು ಹೋಗಿ ನೀರು ಹೊಡಿಯಂತ. ಮ್ಯಾನ್ ನೋಡ್ಬೋದು ನೀವು ಮ್ಯಾಗ ಎಷ್ಟು ನೀರು ಆಗ್ಯಾವ, ಎಷ್ಟು ಮಣ್ಣು ಹಾಕ್ಯಾರ ಅಂತೇಳಿ. ಎಕ್ಕಡ ಸೋಲ್ಬು ಮಾರ್ರೆ, ಜಾಗನ ಇಲ್ಲ ಹೋಗಕ್ಕೆ. ಯಪ್ಪ ಸಡಿ ಏನೋ ಪಾಪ ಮಣ್ಣು ತಂದು ಹಾಕ್ಯಾರ. ನೀರು ಸ್ಟಾರ್ಟ್ ಆಗೈತಿ, ಬಡ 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 ಹಾಕ್ಬೇಕು. ನಿಮ್ಗೆ ಆಮೇಲೆ ತೋರಿಸ್ತೀನಿ. ಪಾಪ ಭಾಳ ಜನ ಅದಾರ ಇಲ್ಲಿ, ಅವ್ರು ತೋರಿಸಿದ್ ಬೈತಾರೆ, ಇರಲಿ. ಅದ ಅಲ್ಲ, ಪೂರಾ ಹೊರಗೆ ಮಾಡ್ಕೊಂಡ್ಬಿಡ್ತೀನಿ. ಹಾಂ, ಅದ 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 ಅದಕ್ಕೆ ಮಾಡ್ಬೇಕಂತ. ಪ ಎಲ್ಲ ಮುಗೀತು. ಬಡ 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 ಹೊಡೆದ ನೀರು. ಜಾಸ್ತಿ ನೀರು ಹೊಡ್ಯಕ್ಕೆ ಹೋಗ್ಬೇಡ ಅಂತ ಹೇಳಿದ್ರಿ ಇವತ್ತು ಇಂಜಿನಿಯರ್. ಅಂದ್ರೆ ಸುಮ್ಮ ತೋರಿಸ್ರಿ ಕಂಬ, ಏನು ದುಮ್ಶ ನೀರು ಹೊಡೆದ ನೀವು ಇವತ್ತು ನೀರು ನಿಂದ್ರಾಗ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ. ಇಲ್ಲಿ ನೀವು ಕಂಬತ್ತು ಹೆಂಗೆ ಹೊಡೀರಿ, ನೀರೆಲ್ಲ ಹಿಂಗೆ ನಿಂದ್ರಾಗ ಹೊಡ್ಯಕ್ಕೆ ಹೋಗ್ಬೇಡ್ರಿ. ನಡೀತೈತಿ ಏನಾಗಿಲ್ಲ, ಬಟ್ ಜಾಸ್ತಿ ನೀರು ಅಂತಪ್ಪ ಏನಾರಪ್ಪ ಅಂದ್ರೆ ಕುಸಿದು ಬಿಡುತ್ತದ ನೀರು ನೆನೆದು ನೆನೆದು. ಇವತ್ತು ಇಷ್ಟು ಹಾಕೊಂಡ ನೀರು ಹಾಕ್ಯಾರ, ಸರಿ ಇಷ್ಟು ಹಾಕೊಂಡ ಮಣ್ಣು ಹಾಕ್ಯಾರ. ಇದು ಆಲ್ಮೋಸ್ಟ್ ಮುಚ್ಚೈತಿ. ಇದು ಕಡೆ ಒಂದು ಆಲ್ಮೋಸ್ಟ್ ಮುಚ್ಚವು ಕಾಣಿಸವಲ್ತು. ಕತ್ಲು ಭಾಳ ಆಗೈತಿ, ಟೈಮ್ ಭಾಳ ಆಗೈತಿ, ಹೆಚ್ಚು ಕಮ್ಮಿ ಆರು ಗಂಟೆ ಮ್ಯಾಗ ಆಗೈತಿ ಟೈಮ್. ಇವತ್ತಿಗೆ ಎಷ್ಟು ಮುಗೀತು ತೋರಿಸ್ತೀನಿ ನಿಮಗೆ ಎಷ್ಟು ಕಡ್ದಾರ ಅಂತೇಳಿ. ನೋಡ್ಬೋದು ನಿಮ್ಗೆ. ಬೆಳಗ್ಗೆ ಆದ್ರೆ ಕಾಣಿಸುತ್ತೆ, ಬಟ್ ಈಗ ಸ್ವಲ್ಪ ಕತ್ಲಾಯ್ತಲ್ಲ, ಅಷ್ಟು ಕಾಣಿಸವಲ್ತು ನಿಮ್ಗೆ. ಇಷ್ಟು ತಗೊಂಡ ಕಡ್ದಾರ. ಆಲ್ಮೋಸ್ಟ್ ಮುಗಿದೋಗೈತಿ, ಏನಿಲ್ಲ ಕೆಲಸ ಈಗ ಎಲ್ಲ ಮುಗ್ದೈತಿ. ಹ್ಞೂ ನಾಳೆ ಬಾ ಕೆಲಸ ಬೇರೆದವ್ರು ಬರ್ತಾರೆ ಕೆಲಸಗಾರರು. ಕೆಲಸಗಾರ ಬಂದ ತಕ್ಷಣ ಅವ್ರದ್ದು ಅಲ್ಲಿ ಇವೆಲ್ಲ ಅದಾವೆಲ್ಲ ಬಾರ್ಡರ್ಸ್ ಎಲ್ಲ ಹಾಕ್ಕೊಂತಾರೆ. ನೋಡ್ಬೋದು ನೀವು ಇಲ್ಲಿ ತನಕ ಸಿಕ್ಸ್ ಫೀಟ್ ಆರು ಫೂಟ್ ತೆಗ್ದಾರ. ಈ ಕಡೆ ಒಂಚೂರು ಬಿಟ್ರೆ ಕಾಲಮ್ ಹಾಕಿದ್ದೆ, ಅಲ್ಲೂ ಕಟ್ಕೊಂತಾರಂತ. ಆಮೇಲೆ ಕಲ್ಲಿಲೆ ಕಟ್ಕೊಂಡ ಸುತ್ತ ಆಮೇಲೆ ಟ್ಯಾಂಗಿ ಕಟ್ಕೊಂತಾರೆ. ಮ್ಯಾಗ ಒಂದು ಮೂರು ಅಡಿ ಬರುತ್ತೆ, ಕೆಳಗೆ ಆರು ಅಡಿ ಐತಿ. ಅಗ್ಲಕ್ಕೆ ಒಂದು ಒಂಬತ್ತರಿಂದ ಹತ್ತು ಐತಿ, ಸಾಕು. ಒಂದು ಎರಡು ಟ್ಯಾಂಕರ್ ಹಿಡಿತೈತಿ. ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಹದಿಮೂರು ಸಾವಿರ ನೀರು ಹಿಡಿಬೋದು ನಾನು ಅಂದಾಜು ಪ್ರಕಾರ. ಗೊತ್ತಿಲ್ಲ, ನೋಡ್ಬೇಕು ಆಮೇಲೆ ಕ್ಯಾಲ್ಕುಲೇಟ್ ಮಾಡಿ ಕಟ್ಟಿದ ಮ್ಯಾಗ. ಇವತ್ತಿಗೆ ಇಷ್ಟ ಮುಗೀತ. ಇಂಜಿನಿಯರ್ ಸರ್ ಬಂದಿದ್ರು ಬೆಳಿಗ್ಗೆ, ಅವ್ರು ಬಂದು ಇದರಲ್ಲಿ ಇನ್ನೂ ಸ್ವಲ್ಪ ಚಿಸ್ತಾಗಿ ಇತ್ತಾಗ ಕಟ್ಕೊರಿ ಅಂತ ಹೇಳಿದ್ರೆ, ಕಟ್ಕೊ ಅಂತ ಹೇಳಿದ್ರೆ ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಈ ಕಡೆ ತೋರ್ಸೋಕ್ಕಾವಲ್ತ.
ಬರೋಬ್ಬರಿ ಐತಿ, ಎಲ್ಲ ಮುಗ್ದೈತಿ, ಕರೆಕ್ಟ್ ಐತಿ ಅಂತ ಹೇಳಿದ್ರೆ. ಸೊ ನಾಳೆ ಬಡ ಬಡ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇನ್ನೊಂದು ವಾರ ಆಗ್ಬೋದು. ಇದೆಲ್ಲ ಬಾರ್ಡರ್ಸ್ ಎಲ್ಲ ಹಾಕ್ಕೊಂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಟ್ಟಕ್ಕೆ ಅಲ್ಲಿ ಭೂಮಿ ಲೆವೆಲ್ ಬರ್ಬೇಕಪ್ಪ ಅಂದ್ರೆ ಒಂದು ವಾರ ಆಗ್ಬೋದು. ನೋಡೋಣ, ಡೈಲಿ ಕೆಲ್ಸಕ್ಕೆ ಬಂದ್ರೆ ಒಂದು ವಾರ ಆಗುತ್ತೆ, ಇಲ್ಲಾಂದ್ರೆ ಟೈಮ್ ಸ್ವಲ್ಪ ಜಾಸ್ತಿ ಹಿಡಿತೈತಿ. ಮುಗೀತು, ಸಾಯಂಕಾಲ ಆತು. ಆಲೆ ಚಂದ್ರ ಬರೋಕೆ ಸ್ಟಾರ್ಟ್ ಆಗೈತಿ. ಚ ಸ್ಟಾರ್ಟ್ ಆಗ್ಯಾನ ನೋಡ್ರಿ, ಚಂದ್ರ ಬರತ್ತಾನ ಆಲ್ರೆಡಿ. ಸೊ ಸಾಯಂಕಾಲ ಆತು, ಎಲ್ಲರೂ ಮನೆಗೆ ಹೊಂಟ್ರೆ, ನಾವು ಮನೆಗೆ ಹೋಗುಣಂತೆ. ಬರ್ರಿ ಹೋಗುಣಂತೆ. ನೋಡ್ರಿ ಹೆಂಗೆ ಕಾಲು ಇದನ್ನು ಹತ್ತಿ ಹೊಡಿದ ಚಾಲೆಂಜ್ ನೋಡ್ರಿ. ಆಲ್ಮೋಸ್ಟ್ ಆ ಮಣಿಯಷ್ಟು, ಆ ಪ್ಲಿಂತ್ ಲೆವೆಲ್, ಆ ಮಣಿ ಪ್ಲಿಂತ್ ಲೆವೆಲ್ ಅಷ್ಟು ಬಂದೈತಿ ಉಸುಗ, ಎಷ್ಟು ಹೈಟ್ ಬಂದೈತಿ ನೋಡ್ರಿ. ಇದು ಕೆಳಗೆ, ಇದಿಷ್ಟು ಮ್ಯಾಗ, ಇಷ್ಟು ತಗೊಂಡ ಕಡದು ಕಡದು ಇದ್ರದ್ದು ಇಷ್ಟು ತಗೊಂಡ ಉಸುಗ ಐತೆ ನೋಡ್ರಿ. ಇದು ಮಣ್ಣು ಇಷ್ಟು ತಗೊಂಡ ಮಣ್ಣು ಇದ್ರದ್ದು ತಿಳ್ಕೊಂಬಿಡ್ರಿ, ಎಷ್ಟು ಮಣ್ಣು ಇರ್ಬೇಕು ಇದು, ಎಷ್ಟು ಕಡದ ಮ್ಯಾಗ ಹಾಕ್ಯಾರ ಅಂತೇಳಿ. ಗ್ರೇಟ್ ಅವರು. ನೋಡ್ರಿ, ಬಡ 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 ಮನೆ ಹೋಗೋಣಂತ. ಮಷಿನ್ ಒಂದು ಇಡೋಣ ಒಳಗೆ ಇಟ್ಟು ಮನೆಗೆ ಹೋಗೋಣಂತ. ಇವತ್ತಿಗೆ ಮುಗೀತಿಷ್ಟ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಇನ್ಫಾರ್ಮೇಟಿವ್ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ, ತಪ್ಪೇನಿಲ್ಲ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಭೇಟಿಯಾಗಿ ನಿಮ್ಮನ್ನು ಮುಂದೆ ನೋಡೋದಕ್ಕೆ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.